Sri Paramjyothi Bhagavati ಭಗವಾನರ ಪವಾಡ. ಇದು ತಮಿಳುನಾಡಿನ ತಿರುವಾರೂರಿನ ಡಾಕ್ಟರ್ ಈಶ್ವರನ್ ಅನ್ನುವವರಿಗೆ ಆದಂತಹ ಅನುಭವ. ಅವರು ಹೀಗೆ ಹೇಳುತ್ತಾರೆ: ನಾನು ನನ್ನ ಆತ್ಮಸಾಕ್ಷಾತ್ಕಾರ ಅನುಭವವನ್ನು ಅಪಾರ ಕೃತಜ್ಞತೆಯಿಂದ ಹಂಚಿಕೊಳ್ಳುತ್ತಿದ್ದೇನೆ. ಅತಿ ಚಿಕ್ಕ ವಯಸ್ಸಿನಿಂದಲೇ ಆಲೋಚನೆಗಳಿಲ್ಲದ ಮನಸ್ಸು, ನಿಶ್ಶಬ್ದತೆಯ ಸ್ಥಿತಿಯಲ್ಲಿ ಇರಬೇಕೆಂಬ ಆಕಾಂಕ್ಷೆ ನಾನು ಬಯಸಿದ್ದೆ. ತಿರುವಾರೂರು ತ್ಯಾಗರಾಜಸ್ವಾಮಿಯ ದೇವಾಲಯದಲ್ಲಿ ತಿರುಜ್ಞಾನ ಸಬಂದರ್ ಸ್ವಾಮಿಗಳ ಪ್ರವಚನವು ನನ್ನಲ್ಲಿ ಮುಕ್ತಿಯ ಹಂಬಲವನ್ನು ಹುಟ್ಟುಹಾಕಿತು. ಬಹಳ ಕಾಲದವರೆಗೆ ನಾನು ಮುಕ್ತಿ ಎಂದರೆ ಮರಣಾನಂತರವೇ ದೊರೆಯುವ ಸ್ಥಿತಿ ಎಂದು ನಂಬಿದ್ದೆ. ಆದರೆ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರು ಮುಕ್ತಿ ಎನ್ನುವುದು ಜೀವಿತಾವಸ್ಥೆಯಲ್ಲಿಯೇ ದೊರೆಯುವ ದಿವ್ಯ ವರ, ಅದು ದೈವಕೃಪೆಯಿಂದ ಲಭಿಸುವುದು ಎನ್ನುವುದನ್ನು ಬಹಿರಂಗಪಡಿಸಿದರು. ನಾನು ಸೇವೆಯಲ್ಲಿ ತೊಡಗಿಕೊಂಡೆ. ಹೋಮಗಳಲ್ಲಿ ಭಾಗವಹಿಸುತ್ತಾ ಸಂಪೂರ್ಣ ಸಮರ್ಪಣೆಯೊಂದಿಗೆ ಮುಂದುವರಿದೆ. ಈ ಹೋಮಗಳು ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಅನುಗ್ರಹಿತ ಪ್ರಕ್ರಿಯೆಗಳಲ್ಲಿ ನನ್ನನ್ನು ಕರೆದೊಯ್ದು ಆನಂದಮಯ ಸ್ಥಿತಿಗೆ ತಲುಪಿಸಿದವು. ಒಂದು ದರ್ಶನದ ಸಂದರ್ಭದಲ್ಲಿ ಶ್ರೀ ಭಗವಾನರು, ಈಶ್ವರನ್, ನಿನಗೆ ಏನು ಬೇಕು ಎಂದು ನನ್ನನ್ನು ಕೇಳಿದರು. ನಾನು ತಕ್ಷಣವೇ ನನಗೆ ಮುಕ್ತಿ ಬೇಕು ಎಂದು ಉತ್ತರಿಸಿದೆ. ಆಗ ಶ್ರೀ ಭಗವಾನರು, ನಾನು ನಿನಗೆ ಅನುಗ್ರಹಿಸುತ್ತೇನೆ ಎಂದು ಆಶೀರ್ವದಿಸಿದರು. 2012ರ ಅಕ್ಟೋಬರ್ 7ರಂದು ಏಕಂನಲ್ಲಿ ಶ್ರೀ ಅಮ್ಮ ಮತ್ತು ಶ್ರೀ ಭಗವಾನರ ದರ್ಶನ ಪಡೆದ ಸಂದರ್ಭದಲ್ಲಿ ನನಗೆ ಅತಿ ಗಾಢವಾದ ಅನುಭವ ದೊರೆಯಿತು. ಒಂದು ನಿರ್ದಿಷ್ಟವಾದ ಚಿಂತನೆಯು ಯಾವಾಗಲೂ ನನ್ನನ್ನು ಕಾಡುತ್ತಿತ್ತು. ಅದು ನನ್ನ ನಿತ್ಯ ಜೀವನದ ಕ್ರಿಯೆಗಳನ್ನು ವ್ಯತ್ಯಯಗೊಳಿಸುತ್ತಿತ್ತು, ನಿದ್ರೆಗೂ ತೊಂದರೆ ಕೊಡುತ್ತಿತ್ತು. ಆ ಆಲೋಚನೆ ನನಗೆ ಏಕೆ ಬರುತ್ತಿದೆ ಎಂಬುದನ್ನು ನನಗೆ ಕಂಡುಹಿಡಿಯಲು ಸಾಧ್ಯವಾಗಿರಲಿಲ್ಲ. ಈ ಆಲೋಚನೆಯು ನನಗೆ ಏಕೆ ಬರುತ್ತಿದೆ ಎಂದು ತೋರಿಸಲು ನಾನು ಪ್ರತಿದಿನ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರನ್ನು ಪ್ರಾರ್ಥಿಸುತ್ತಿದ್ದೆ. ಆದರೆ ಏಕಂನಲ್ಲಿನ ದರ್ಶನದ ನಂತರ ಆ ಆಲೋಚನೆಯು ಕಣ್ಮರೆಯಾಯಿತು. ಆಲೋಚನೆಗಳು ನಿಮ್ಮ ಆಲೋಚನೆಗಳಲ್ಲ ಎಂಬ ಬೋಧನೆಯನ್ನು ನಾನು ಅನುಭವಿಸಲು ಸಾಧ್ಯವಾಯಿತು. ಎಲ್ಲೆಡೆಯೂ ಆನಂದವು ಆವರಿಸಿತ್ತು. ನಾನು ನಿರಂತರವಾಗಿ ಎಲ್ಲ ಪ್ರಕ್ರಿಯೆಗಳಲ್ಲಿ ಭಾಗವಹಿಸುತ್ತಿದ್ದೆ. ಇದರಿಂದ ನನ್ನ ಅಂತರಂಗದ ನಿಶ್ಶಬ್ದತೆಯು ಇನ್ನಷ್ಟು ಗಾಢವಾಯಿತು ಮತ್ತು ಅಂತರ್ಯಾಮಿನ್ ಇನ್ನಷ್ಟು ಬಲಿಷ್ಠವಾಯಿತು. ಶ್ರೀ ಅಮ್ಮ ಮತ್ತು ಶ್ರೀ ಭಗವಾನರು ನನಗೆ ಮಾರ್ಗದರ್ಶನ ನೀಡುತ್ತಾರೆ, ನನ್ನೊಂದಿಗೆ ಮಾತನಾಡುತ್ತಾರೆ. ಅವರು ದೈಹಿಕವಾಗಿ ಮತ್ತು ತಮ್ಮ ಉಪಸ್ಥಿತಿಯನ್ನು ತೋರಿಸುತ್ತಾರೆ. ನಮ್ಮ ಮನೆಯಲ್ಲಿ ಹೂವಿನಲ್ಲಿಯೂ ಅವರ ಇರುವಿಕೆಯನ್ನು ಅನುಭವಿಸುತ್ತೇನೆ. ಒಂದೇ ಗಿಡದಲ್ಲಿ ಹಳದಿ ದಾಸವಾಳ ಹೂವು ಶ್ರೀ ಭಗವಾನರ ರೂಪವಾಗಿ ಮತ್ತು ಕೆಂಪು ಹೂವು ಶ್ರೀ ಅಮ್ಮನವರ ರೂಪವಾಗಿ ಅರಳಿತ್ತು.
ಈಗ ನನ್ನ ಜೀವನದಲ್ಲಿ ದಣಿವು ಇಲ್ಲ, ನೋವು ಇಲ್ಲ, ಮನಸ್ಸಿನ ಒಟಗುಟ್ಟುವಿಕೆ ಇಲ್ಲ. ಕೇವಲ ನಿಶ್ಯಬ್ದತೆ, ಶಕ್ತಿ, ಆನಂದ ಮಾತ್ರ ಇದೆ. ಜೀವನವು ಸತ್ಯಲೋಕದಲ್ಲಿ ಇರುವಂತಾಗಿದೆ. ಸುತ್ತಮುತ್ತಲಿರುವ ಪ್ರತಿಯೊಂದು ದೈವಿಕವಾಗಿ ಅನುಭವವಾಗುತ್ತಿದೆ. ಇದು ಮನುಷ್ಯನು ಪಡೆಯಬಹುದಾದ ಶ್ರೇಷ್ಠವಾದ ಅನುಗ್ರಹ. ಆದ್ದರಿಂದ ಕೈ ಮುಗಿದು ಕೃತಜ್ಞತೆಯಿಂದ ತುಂಬಿದ ಹೃದಯದಿಂದ ನಾನು Sri Paramjyothi Bhagavati ಭಗವಾನರ ಪಾದ ಪದ್ಮಗಳಿಗೆ ನಮಸ್ಕರಿಸುತ್ತೇನೆ.